ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಪುಂಡಿ ಪಲ್ಯ. ಅದಕ್ಕೆ ನೋಡಿರಿ, ಶೇಂಗಾ ಅಥವಾ ಕಡ್ಲೆ ಬೀಜನ ಹಾಕ್ಕೊಂಡು ನಾವು ಸ್ವಲ್ಪ ಹಿಂಗೆ ಬೇಯಿಸ್ಕೊಳಕತ್ತೀವಿ ರೀ, ನೀರು ಹಾಕ್ಕೊಂಡು ಒಂದು ಪಾತ್ರೆ ಒಳಗೆ. ಇದಕ್ಕೆ ಬೆಂಗಳೂರಿನ ಭಾಗದವ್ರು gongura soppu ಅಂತಾರೆ ನೋಡಿರಿ ಆ ಪಲ್ಯ. ಇದು ಉತ್ತರ ಕರ್ನಾಟಕದಾಗ ಅತೀ ಫೇಮಸ್ ಆಗಿರುವಂಥ ಒಂದು ಡಿಶ್ ರೀ. ಇದನ್ನು ಹಿಂಗೆ ಬೇಯಿಸ್ಕೋಬೇಕು ನೋಡಿರಿ. ಉತ್ತರ ಕರ್ನಾಟಕದೊಳಗೆ ಈ ಪಲ್ಯನ ಎರಡು ಥರ ಮಾಡ್ತಾರೆ. ಒಂದು ಜೋಳದ ನುಚ್ಚು ಹಾಕಿ, ಇನ್ನೊಂದು ಅನ್ನ ಹಾಕಿರಿ. ನಾವಿಲ್ಲಿ ತೋರ್ಸತ್ತಿರೋದು ಎರಡನೇ ಥರದ್ದು, ಅನ್ನ ಹಾಕಿ ಮಾಡೋದು. ಈ ಪಲ್ಯನ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಕೈಲೇ ಹಿಡಿದು ಆಗಾಗ ಹಿಂಗೆ ಹಿಸುಕಿ ನೋಡೋದ್ರಿಂದ ಗೊತ್ತಾಗತ್ತೆ ರೀ ಅದು ಎಷ್ಟ್ರ ಮಟ್ಟಿಗೆ ಬೆಂದೈತಿ ಅಂತಂದು. ಹಿಂಗೆ ಹಿಸುಕಿದಾಗ ಅದೇನ್ರ ಪಲ್ಯ ಕುದ್ದೈತಿ ಅಂತ ಗೊತ್ತಾದ್ರೆ ತೆಗೆದು ಬಿಡ್ರಿ. ಈಗ ನೋಡ್ರಿ, ನಾವು ಒಂದು ಕುಕ್ಕರ್ ಒಳಗೆ ಅನ್ನ ಬೇಯಿಸ್ಕೊಳಕತ್ತೀವಿ ರೀ. ಇದ ಪಲ್ಯಕ್ಕೆ ಹಾಕಕ್ಕೆ ಅನ್ನ. ಅನ್ನಕ್ಕೆ 3 ವಿಷಲ್ ಹಾಕ್ಸಿದ್ರೆ ಸಾಕ್ರಿ, ಅನ್ನ ರೆಡಿ ಆಗುತ್ತೆ. ಈ ಪದಾರ್ಥಗಳಿದ್ರೆ ಸಾಕು ನೋಡ್ರಿ, ಈ ಪಲ್ಯ ಸೂಪರಾಗಿ ಮಾಡ್ಕೋಬೋದು ರೀ. ಈಗ ಕುದಿಸ್ಕೊಂಡಿದ್ವಲ್ರಿ ಪಲ್ಯ, ಅದರೊಳಗಿನ ಶೇಂಗಾನ ಸಪ್ರೇಟ್ ಮಾಡಿ ತಕ್ಕೋಬೇಕ್ರಿ. ಆಮೇಲೆ ಈ ಪಲ್ಯನ ಹಿಂಗೆ ಸೋಸ್ಕೋಬೇಕ್ರಿ. ಸೋಸ್ಕೊಂಡು ತಕ್ಕೊಂಡ್ಮೇಲೆ ಹಿಂಗೆ ಒಂದು 2ರಿಂದ 3 ಸಾರಿ ನೀರು ಚೇಂಜ್ ಮಾಡ್ಕೊಂಡು ಮಾಡಿಕೊಂಡು ಈ ಪಲ್ಯನ ಸ್ವಲ್ಪ ತೊಳ್ಕೊಬೇಕಾಗತ್ತೆ ರೀ. ಸ್ವಲ್ಪ ಸ್ಮೂತಾಗಿ ತೊಳ್ಕೊಬೇಕ್ರಿ ಈ ಪಲ್ಯ, ಇಲ್ಲಾಂದ್ರೆ ಈ ಪಲ್ಯದೊಳಗಿನ ಪೋಷಕಾಂಶ ಎಲ್ಲ ಹೋಗಿಬಿಡ್ತೈತೆ ನೋಡ್ರಿ. ಹಾಗಾಗಿ ಸ್ವಲ್ಪ ಕೈಲೇ ಮೆತ್ತಗೆ ಹಿಂಗೆ ತೊಳ್ಕೊಬೇಕು ನೋಡ್ರಿ. ಹಿಂಗೆ ಒಂದು 2-3 ಸರಿ ಈ ಪಲ್ಯ ತೊಳ್ಕೊಳ್ಳೋದ್ರಿಂದ ಅದ್ರೊಳಗಿನ ಹುಳಿ ಅಂಶ ಎಲ್ಲ ಹೋಗುತ್ತೆ ರೀ. ಪಲ್ಯ ಭಾಳ ರುಚಿಕಟ್ಟಾಗತ್ತೆ ರೀ. ನೋಡಿರಿ, ಈಗ ಹಿಂಗೆ ಎಲ್ಲ ತೇವಾಂಶ ತಗೊಳತ್ತೀವಿ ರೀ. ಸ್ವಲ್ಪ ನೀರು ಬಸದು ತೆಗೆದು ಹಿಂಗೆ ಚಾನ್ಗಿ ಒಳಗೆ ಹಾಕಿ ಇದ್ದಿದ್ದ ನೀರೆಲ್ಲ ಹಿಂಗೆ ಸೋಯ್ಸಿ ತಕ್ಕೋತೀವಿ ರೀ. ಇಷ್ಟಾದ್ಮೇಲೆ ಒಂದು ಕಲ್ಬುತ್ ತೊಗೊಂಡು ಮೆಣ್ಸಿನ್ಕಾಯಿ ಜಜ್ಕೋಬೇಕು ನೋಡಿರಿ. ಇದಕ್ಕೆ ನಮ್ಮ ಕಡೆ ಕಲ್ಬುತ್ ಅಂತಾರೆ ಉತ್ತರ ಕರ್ನಾಟಕದ ಕಡೆ. ಅದ್ರೊಳಗೆ ಒಂದು 8ರಿಂದ 10 ಮೆಣ್ಸಿನ್ಕಾಯಿ ಹಾಕೋರಿ, ಹಸಿ ಮೆಣ್ಸಿನ್ಕಾಯಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚ ಜೀರಿಗೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದನ್ನೆಲ್ಲ ಜಜ್ಕೋಬೇಕು ನೋಡಿರಿ. ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ಕೋರಿ. ಇದನ್ನು ಭಾಳ ನುಣ್ಣಗೆ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹುರುಬ್ಲು ಅಂದ್ರೆ ತರಿ ತರಿಯಾಗಿರ್ಬೇಕು ನೋಡಿರಿ. ಹಂಗೆ ಇದನ್ನು ರುಬ್ಕೋಬೇಕ್ರಿ. ಹಿಂಗೆ ಈ ಪದಾರ್ಥಗಳನ್ನ ಕಲ್ಲಾಗ ಅರ್ದು ಹಾಕೋದ್ರಿಂದ ಇದ್ರ ರುಚಿ ದುಪ್ಪಟ್ಟು ಆಕೈತೆ ನೋಡಿರಿ. ಒಂದು 2ರಿಂದ 3 ನಿಮಿಷದಾಗ ಈ ಮೆಣ್ಸಿನ್ಕಾಯಿ ಎಲ್ಲ ಸಣ್ಣಾಗಿ ಹೋಗ್ತೈತೆ ನೋಡಿರಿ. ನೋಡಿರಿ, ಇಷ್ಟ್ರ ಮಟ್ಟಿಗೆ ಆದ್ರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ಕೋರಿ. ಸೇರಿಸ್ಕೊಂಡು ಅದನ್ನೂ ಸ್ವಲ್ಪ ನೀಟಾಗಿ ಮಿಕ್ಸ್ ಆಗೋ ಹಂಗೆ ಹರ್ಕೋರಿ. ಇಲ್ಲಿ ನಾವು ಒಂದು 8ರಿಂದ 10 ಮೆಣ್ಸಿನ್ಕಾಯಿ ಹಾಕೀವ್ರಿ. ಆದ್ರೆ ನೀವು ನಿಮ್ಮ ಖಾರಕ್ಕೆ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೊಳ್ರಿ. ಈಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ತಕ್ಕೊಳ್ರಿ. ತಕ್ಕೊಂಡ ನಂತರ ಮೊದಲು ಕುದಿಸಿ ತೊಳೆದು ತಕ್ಕೊಂಡು ಇಟ್ಕೊಂಡಿದ್ವಲ್ರಿ ಪುಂಡಿ ಪಲ್ಯ, ಅದನ್ನು ಈಗ ಈ ಕಲ್ಲಿಗೆ ಹಾಕ್ಕೊಳ್ಳೋದು ರೀ. ಹಾಕ್ಕೊಂಡು ಇದನ್ನು ಅಷ್ಟೇ ರೀ, ಸ್ವಲ್ಪ ಒಂದು 2ರಿಂದ 3 ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಕಲ್ಲಾಗ ಸ್ವಲ್ಪ ಸಣ್ಣಗೆ ಹರ್ಕೋಬೇಕ್ರಿ. ಭಾಳ ಪೇಸ್ಟ್ ಮಾಡೋ ಅವಶ್ಯಕತೆಯೂ ಇಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೂ ನಡಿತೈತೆ ರೀ ಈ ಪಲ್ಯ. ಹಿಂಗೆ ಒಂದು 2ರಿಂದ 3 ನಿಮಿಷ ಇದನ್ನು ಹರ್ಕೊಂಡ ನಂತರ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಡ್ರಿ.
ಹಿಂಗೆ ನಿಮ್ಮ ಹತ್ರ ಒಂದು ಕಲ್ಲಿದ್ರೆ ಇಂಥ ಕಲ್ಲೊಳಗೆ ಮಾಡಿಕೊಡ್ರಿ. ಇಲ್ಲ ಅಂತಂದ್ರೆ ಮೊದಲು ತೋರಿಸಿದ ಖಾರ ಇದಲ್ರಿ, ಅದನ್ನೂ ಮಿಕ್ಸಿ ಒಳಗೆ ಹಾಕ್ಕೋಬೋದು. ಈ ಪಲ್ಯನೂ ಅಷ್ಟೇ ಒಂದು ಮಿಕ್ಸಿ ಒಳಗೆ ಹಾಕಿ ಮಾಡ್ಕೋಬೋದು ರೀ. ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡ್ಕೊಳ್ರಿ. ಈಗ ನೋಡಿರಿ, ಆಗಲೇ ಕುಕ್ಕರ್ಗೆ ಹಾಕ್ಕೊಂಡಿದ್ವಲ್ಲ, ಅದು ಅನ್ನ ರೆಡಿ ಆಗೈತಿ. ಒಂದು ಬೌಲ್ ಅನ್ನ ತೊಗೊಳ್ರಿ. ಒಂದು ಖಾಲಿ ಬೌಲ್ ತೊಗೊಂಡು ಅದಕ್ಕೆ ಮೊದಲಿಗೆ ಜಜ್ಜಿಟ್ಕೊಂಡಂತಹ ಪಲ್ಯ ಹಾಕ್ಕೊಳ್ರಿ. ಅದಾದ ನಂತರ ಜಜ್ಜಿಟ್ಕೊಂಡಂತಹ ಮೆಣಸಿನ್ಕಾಯಿ ಖಾರ ಇತ್ತಲ್ರಿ, ಅದನ್ನು ಸೇರಿಸ್ಕೊಳ್ರಿ. ಇದಾದ ನಂತರ ಆಗಲೇ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಶೇಂಗಾ, ಅದನ್ನೂ ಸೇರಿಸ್ಕೊಳ್ರಿ. ಈಗ ಒಂದು ಬೌಲ್ ಅನ್ನ ಇಟ್ಟಿದ್ವಲ್ರಿ, ಅದನ್ನೂ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದನ್ನೆಲ್ಲ ಚೆಂದಂಗೆ ಕೈಲೇ ಅಥವಾ ಒಂದು ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೊಳ್ರಿ. ಈ ಟೈಮ್ ಒಳಗೆ ನಿಮಗೆ ಬೇಕಂದ್ರೆ ಸ್ವಲ್ಪ ಅರ್ಶಿಣ ಪುಡಿ ಸೇರಿಸ್ಕೊಳ್ರಿ. ಉಪ್ಪು ಹೆಚ್ಚು ಕಡಿಮೆ ಆಗಿದ್ರೆ ಉಪ್ಪು ಕರೆಕ್ಟ್ ಮಾಡ್ಕೊಳ್ರಿ. ನಿಮಗೆ ನಾವು ಮಾಡಿ ತೋರ್ಸತ್ತಿರೋ ಉತ್ತರ ಕರ್ನಾಟಕದ ಅಡುಗೆಗಳು ಇಷ್ಟ ಆಗತ್ತಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಈಗ ನೋಡಿರಿ, ಪಲ್ಯ ಎಲ್ಲ ಮಿಕ್ಸ್ ಆಗೈತೆ ರೀ ಅನ್ನ ಮತ್ತು ಖಾರದ ಜೊತೆ. ಹಿಂಗೆ ರೆಡಿ ಆದ ಪಲ್ಯನ ಇನ್ನು ಒಗ್ಗರ್ಣೆ ಕೊಟ್ಕೋಬೇಕ್ರಿ. ಈಗ ಒಂದು ಕಡಾಯಿ ಇಟ್ಕೊಳ್ರಿ, ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಹಿಂಗೆ ಸ್ವಲ್ಪ ಎಣ್ಣೆ ಹಾಕೊಂಡ ನಂತರ ಅದು ಕಾಯ್ಬೇಕು ನೋಡಿರಿ. ಸ್ವಲ್ಪ ಕಾದೈತಿಲ್ಲ ನೋಡ್ಕೊಳ್ರಿ. ಈ ರೆಸಿಪಿನ ಮನ್ಯಾಗ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಮಸ್ತ್ ಇರುತ್ತೆ ರೀ ರುಚಿ. ಈಗ ನೋಡಿರಿ, ಎಣ್ಣೆ ಕಾದೈತಿಲ್ಲ ನೋಡಿಕೊಂಡು ಅದಕ್ಕೆ ಆಗಲೇ ಹೆಚ್ಚಿಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ, ಅದನ್ನ ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಹುರಿರಿ. ಈ ರೆಸಿಪಿನ ಮನ್ಯಾಗ ನೀವು ಟ್ರೈ ಮಾಡಿದ ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಯೂಟ್ಯೂಬ್ ಚಾನಲ್ದಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಿಮಗೆ ಉತ್ತರ ಕರ್ನಾಟಕದ ಯಾವ ಅಡುಗೆಗಳು ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡಿರಿ, ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ರಿ ಪಲ್ಯ, ಅದನ್ನೆಲ್ಲ ಈ ಒಗ್ಗರ್ಣೆಗೆ ಹಾಕ್ಕೊಂಡು ಒಂದು ಸಲ ತಿರುವಾಡ್ಕೊಂಡು ಒಂದು 2 ನಿಮಿಷ ಕಾಯಕ್ಕೆ ಬಿಟ್ರೆ ಸಾಕ್ರಿ, ಈ ಪಲ್ಯ ರೆಡಿ ಆಯ್ತು ನೋಡಿರಿ. ನಾವು ಯಾವ ಅಡುಗೆನ ನಿಮಗೆ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನೀವು ಕಮೆಂಟ್ ಮಾಡೋದ್ರಿಂದ ನಾವು ನಿಮಗೆ ಹೆಚ್ಚು ಹೆಚ್ಚು ಅಡುಗೆಗಳನ್ನ ಮಾಡಿ ತೋರ್ಸೋಕೆ ಅನುಕೂಲ ಆಗುತ್ತೆ ರೀ. ನೋಡಿರಿ, ಎಷ್ಟು ಮಸ್ತ್ ಆಗೈತಿ ಪಲ್ಯ ಅಂತಂದು. ಇದನ್ನು ನೀವು ಖಡಕ್ ರೊಟ್ಟಿ ಅಥವಾ ಬಿಸಿ ಜೋಳದ ರೊಟ್ಟಿ ಜೊತೆಗೂ ಸವಿಬೋದು ರೀ.